ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಏನಪ್ಪ ಅಂದರೆ, ಇದೇ ತಿಂಗಳು ಏಪ್ರಿಲ್ 27ನೇ ತಾರೀಕು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಲೂರು ತಾಲೂಕಿನ ಬುರುಡಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ, ಅಂದರೆ ಬುರುಡಗುಂಟೆ ಗ್ರಾಮದಲ್ಲಿ ಆ ತಾಯಿ ಶ್ರೀ ಗಂಗಾ ಭವಾನಿ ದೇವಿಯ ಅದ್ಧೂರಿ ಜಾತ್ರಾ ಮಹೋತ್ಸವ ಇದೆ. ಎಲ್ಲ ಭಕ್ತಾದಿಗಳು ಈ ಜಾತ್ರೆಗೆ ಆಗಮಿಸಿ ಆ ದೇವಿ ಕೃಪೆಗೆ ಪಾತ್ರರಾಗಬೇಕಾಗಿದೆ ಎಲ್ಲರಲ್ಲಿ ನಮ್ಮ ಗರುಡ ಮಾಧ್ಯಮ ಕೋರಿಕೊಳ್ಳುತ್ತೆ. ಯಾಕಂದರೆ ಅದ್ಧೂರಿಯಾಗಿ ನಡೆಯುತ್ತೆ. ಸುತ್ತಮುತ್ತಲಿನ ಹಳ್ಳಿಗಳಲ್ಲೆಲ್ಲ ಅದ್ಧೂರಿಯಾಗಿ ಜಾತ್ರೆ 27ನೇ ತಾರೀಕು ನಡೆಯುತ್ತೆ. ಎಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ನವೀನ್, ಗರುಡ.